ಅವರ ಸುತ್ತ ಎದ್ದಿರುವಂತ ವಿವಾದಗಳು ಮಾತ್ರ ಸದ್ಯಕ್ಕೆ ತಣ್ಣಗಾಗುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. Darshan ವಿರುದ್ಧದ ಹಲ್ಲೆ ಕೇಸ್ ತನಿಖೆ ಶುರುವಾಗಿದೆ. ಪೊಲೀಸರು ಸಂದೇಶ್ ಹೋಟೆಲ್ ಸಿಬ್ಬಂದಿ ವಿಚಾರಣೆ ಮಾಡಿದ್ರು. ವಧೆ ತಿಂದವರೇ ಹಲ್ಲೆ ನಡೆದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ರು. ಆದ್ರೂ Indrajit lankesh ಹೊಸ ವರಸೆ ತೆಗೆದಿದ್ದು ಈಗ ಯೂ ಟರ್ನ್ ಹೊಡಿತಾ ಇದ್ದಾರೆ.
ಅಲ್ಲಿ ನೀವು ಹೊಡೆದಿರೋದು ಯಾರು ಅಂದ್ರೆ ಬಿಹಾರದವನಲ್ಲ, ಅವನೊಬ್ಬ ಕನ್ನಡಿಗಾನೆ, ಅವನ ಹೆಸರು ಗಂಗಾಧರ್ ಅಂತ.
ಏ ಯಾವುದೋ ಟೆನ್ಷನ್ ಇರ್ತೀರಾ, ನಿಮ್ಗೆ ಬಂದು ಯಾರೋ ಇದು ಮಾಡಿರ್ತಾರೆ, ಅದಕ್ಕೆ ನೀವು ಸ್ವಲ್ಪ ರಿಯಾಕ್ಟ್ ಮಾಡಿರ್ತೀರಾ ಅಂತ ಇದು ನನ್ನ ಹತ್ರ ಹೇಳ್ದವ್ರು. ಇವತ್ತು ತೆಗೆದಿದಾರಲ್ಲ.
Darshan ಹೆಸರಲ್ಲಿ ಇಪ್ಪತ್ತೈದು ಕೋಟಿ ವಂಚನೆಗೆ ಯತ್ನಿಸಿದ ಕೇಸ್ ಯಾಕೋ ಮೂಲೆ ಸೇರ್ತಿದೆ. Darshan ಸಿಟ್ಟಿಗೆದ್ದು ಓಪನ್ ಚಾಲೆಂಜ್ ಹಾಕ್ತಿದಂತೆ Darshan ಹಳೆಯ ಪ್ರಕರಣಗಳನ್ನ ಕೆದಕಿ ಕೆದಕಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ. ಲಾಕ್ಡೌನ್ ಟೈಮ್ನಲ್ಲಿ ಸಂದೇಶ್ ಪ್ರಿನ್ಸ್ ಹೋಟೆಲ್ ಸಿಬ್ಬಂದಿಗೆ Darshan ಮನಸ್ಸೋ ಇಚ್ಛೆ ಥಳಿಸಿದ್ರು ಅಂತ ಇಂದ್ರಜಿತ್ ನಿನ್ನೆ ಗಂಭೀರ ಆರೋಪ ಮಾಡಿದ್ರು. ಆದ್ರೆ ಇವತ್ತು ಇಂದ್ರಜಿತ್ ಹೇಳಿದ್ದೆಲ್ಲ ಸುಳ್ಳು ಅಂತ ಸಿಬ್ಬಂದಿನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮತ್ತೆ ಮತ್ತೆ ತಪ್ಪುಗಳು ಎಷ್ಟು ಅಂತ ಮಾಡ್ತಿರ್ರಿ ಒಂದ್ ಸೆಲೆಬ್ರಿಟಿ ಸ್ಟೇಟಸ್ ಇಟ್ಕೊಂಡು. ಅಲ್ಲಿ ನೀವು ಹೊಡೆದಿರೋದು ಯಾರು ಅಂದ್ರೆ ಬಿಹಾರದವನಲ್ಲ, ಅವನೊಬ್ಬ ಕನ್ನಡಿಗಾನೆ, ಅವನ ಹೆಸರು ಗಂಗಾಧರ್ ಅಂತ.
ಆವತ್ತು ಅಂದರೆ ನಮ್ಮದು ಸರ್ವಿಸ್ ಪಾರ್ಟಲ್ಲಿ ಸ್ವಲ್ಪ ಡಿಲೇ ಆಗಿದೆ ಅಂತ ಒಂದು ಸ್ವಲ್ಪ ರ್ಯಾಶಾಗಿ ಮಾತಾಡಿದ ಅಷ್ಟೇ ಹೊರತು ಬೇರೆ ಏನೂ ನಡೆದಿಲ್ಲ ಸರ್.
ನಿಮ್ಗೆ ಏನಾದ್ರು ಹೊಡೆದ್ರ ಸರ್?
ಇಲ್ಲ
ಯಾವ್ದು ಇಲ್ಲ. ತಮ್ಮ ಮೇಲೆ ಹಲ್ಲೆ ಆಯ್ತು ನಿಮ್ಗೇನು?
ಅದು ನಮ್ಗೆ ಗೊತ್ತು, ಅದು ಬರ್ತಾ ಇದೆ, ನೋಡ್ತಾ ಇದೆ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್.
ಹಾಂ, ಹಾಗಾದ್ರೆ ಇಂದ್ರಜಿತ್ ಹೇಳ್ತಾ ಇರುವಂಥದ್ದೆಲ್ಲ ಸುಳ್ಳು ಅಂತೀರಾ?
ನೀವು ನೀವೇ ತಿಳ್ಕೊಳ್ಳಿ, ಹಾಗಾದ್ರೆ ಸುಳ್ಳೇ ತಾನೆ ಮಾತ್ರ ಅದು.
ಒಬ್ಬ ದಲಿತ್ ಸಪ್ಲೈಯರ್ಗೆ ಹೊಡೆದಿದ್ದಾರೆ.
ಅದು ನಮ್ಮದು ಆ್ಯಕ್ಚುಲಿ ನಾಯರ್ ಅಂದ್ಬಿಟ್ಟು ಬ್ರಾಹ್ಮಣನಿಗೆ ಸಂಬಂಧಪಟ್ಟಿದ್ದು caste sir.
Next day settlement ಮಾಡ್ತಾರೆ. ಸೆಟಲ್ಮೆಂಟ್ ಮಾಡಿ ಆ ಹೆಂಡತಿ ಮತ್ತು ಇಡೀ ಸಪ್ಲೈಯರ್ ಆ ಒಂದು ಕುಟುಂಬದವರು ಸೇರಿ ನಮಗೆ ನ್ಯಾಯ ಕೊಡಿಸಿ ಅಂದಾಗ ಸೆಟಲ್ಮೆಂಟ್ ಮಾಡ್ತಾರಲ್ಲ, ಎಂತ ದುರಂತ ಇದು. ಯಾಕೆ ಅಂತಂದ್ರೆ ಇದೇ ಸಪ್ಲೈಯರ್ ಹೆಂಡತಿ ಮಾರನೇ ದಿನ ಬೆಳಿಗ್ಗೆ ಪರ್ಕೆ ಇಟ್ಕೊಂಡ್ ಬಂದಿರ್ತಾರೆ ಹೊಡಿಯಕ್ಕೆ.
ಅವ್ರ ಫ್ಯಾಮಿಲಿನೇ ಇಲ್ಲ.
ಇಲ್ವಲ್ಲ, ಇಲ್ಲ ಸರ್, ಇಲ್ಲ ಇಲ್ಲ ಫ್ಯಾಮಿಲಿ ಇಲ್ಲ, ಫ್ಯಾಮಿಲಿ ನಮಗೆ ಯಾವ ಫ್ಯಾಮಿಲಿ ಇಲ್ಲ sir.
Is a bachelor.
Bachelor, ಹೌದೌದು.
Is a bachelor.
ನಿನ್ನೆ ಗೃಹ ಸಚಿವರಿಗೆ ದೂರು ಕೊಟ್ಟಿದ್ದ ಇಂದ್ರಜಿತ್ ಮೈಸೂರು ಪೊಲೀಸರು ಕೈಗೆ ಬಳೆ ತೊಟ್ಕೊಂಡಿದ್ದಾರೆ ಅಂತ ಸವಾಲ್ ಹಾಕಿದ್ರು. ಆದ್ರೆ ಇವತ್ತು ಅದೇ ಪೊಲೀಸರು ಸಂದೇಶ್ ಪ್ರಿನ್ಸ್ ಹೋಟೆಲ್ಗೆ ಬಂದು ಐವರು ಸಿಬ್ಬಂದಿಯನ್ನ ವಿಚಾರಣೆ ಮಾಡಿದ್ರು. ಸಿಸಿಟಿವಿಯನ್ನ ಪರಿಶೀಲಿಸಿದ್ರು. ಹಲ್ಲೆಗೊಳಗಾಗಿದ್ದ ಗಂಗಾಧರ್ ಅವರನ್ನ ವಿಚಾರಣೆ ಮಾಡಿದ್ರು. ಆಮೇಲೆ ಗಂಗಾಧರ್ Darshan ಹಲ್ಲೆ ಮಾಡಿಲ್ಲ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟ ಮೇಲೆ Indrajit lankesh ಉಲ್ಟಾ ಹೊಡೆದ್ರು.
ಬಡವರೆಲ್ಲ ದಲಿತರು ಅಂತ, ಇಲ್ಲಿ ಬ್ರಾಹ್ಮಣ ಇರ್ಬೋದು, ದಲಿತನಿರ್ಬೋದು, ಯಾರೇ ಬಡವರಿದ್ರು ಅವರು ದಲಿತರು. ಇಲ್ಲಿ ನಡೆದಿದೆ ಘಟನೆ, ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಒಂದು ಕ್ಷಮೆ ಕೇಳಿ ಅವ್ರಿಗೆ ಯಾರಿಗೂ ಅನ್ಯಾಯ ಆಗೋರಿಗೆ, ಬಡವರಿಗೆ ಒಂದು ಕಾಂಪ್ರಮೈಸ್ ಮಾಡೋದು ಬದಲು ಒಂದು ನ್ಯಾಯ ಒದಗಿಸ್ಕೊಡಿ ಅಷ್ಟೇ ನಾನು ಕೇಳ್ತಾ ಇರೋದು. ಇನ್ನು ಮುಂದೆ ಬರ್ಸ್ಬೇಡಿ ಇದನ್ನ.
ಕಾಣದ ಕೈಗಳ ಕೈವಾಡದಲ್ಲಿ ಎಚ್ ಡಿ ಕೆ ಸಿದ್ದು ಫೋಟೋ. ಅವರಿಬ್ಬರನ್ನು ಎಳೆಯಬೇಡಿ ಎಂದ ಇಂದ್ರಜಿತ್.
ಈಗ ಇದೇ ಇಂದ್ರಜಿತ್ ಅವ್ರು ನನಗೆ ಕೇಳಿದಾರೆ, ಅದು ಯಾವ್ದೋ ಚಾನಲ್ ನಡೆಸ್ತಾ ಇದ್ದೀನಿ, ಇಂಟರ್ವ್ಯೂ ಬೇಕು, ಇದು ನನಗೆ ಬಂತು ಅಂತ. ಹೌದಾ ಸರ್? ಅವಾಗ ಅವರೇ ಹೇಳಿದಾರೆ, ಅವ್ರ ಫೋನೆಲ್ಲ ರೆಕಾರ್ಡ್ ಇದ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ. ಏ ಯಾವುದೋ ಟೆನ್ಷನ್ ಇರ್ತೀರಾ, ನಿಮ್ಗೆ ಬಂದು ಯಾರೋ ಇದು ಮಾಡಿರ್ತಾರೆ, ಅದಕ್ಕೆ ನೀವು ಸ್ವಲ್ಪ ರಿಯಾಕ್ಟ್ ಮಾಡಿರ್ತೀರಾ ಅಂತ. ಇದು ನನ್ನ ಹತ್ರ ಹೇಳ್ದವ್ರು ಇವತ್ತು ತೆಗೆದಿದಾರಲ್ಲ, ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಕಾಣದ ಕೈಗಳು ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ
Darshan ನಿನ್ನೆಯಷ್ಟೇ ಕಾಣದ ಕೈಗಳ ಕೈವಾಡ ಇದೆ ಅಂದಿದ್ರು. ಇವತ್ತು ನೋಡಿದ್ರೆ Indrajit lankesh ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದ ಫೋಟೋ ವೈರಲ್ ಆಯ್ತು. ಆಮೇಲೆ ಸಿದ್ದರಾಮಯ್ಯ ಜೊತೆ Darshan ಆಪ್ತ ರಾಕೇಶ್ ಪಾಪಣ್ಣ ಇದ್ದ ಫೋಟೋ ವೈರಲ್ ಆಯ್ತು. ಇದೆಲ್ಲ ಹಳೆ ಫೋಟೋ, ಅವರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ರ.
ಇಲ್ಲಿ ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ಸಿದ್ದರಾಮಯ್ಯ ಅವರ ಹೆಸರಾಗ್ಲಿ ಪ್ರಸ್ತಾಪ ಮಾಡಬೇಡಿ, ಅವ್ರಿಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಹಲವಾರು ವಿಷಯಗಳಲ್ಲಿ ಸಂದರ್ಶನ ಮಾಡಿದೀನಿ, ಅವ್ರಿಗೂ ಇದಕ್ಕೂ ಯಾಕ್ರಿ ಸಂಬಂಧ ತರ್ತೀರಾ?
ಇಷ್ಟೆಲ್ಲ ಘಟನೆಗಳು ಆಗ್ತಿದ್ರು Darshan ಕೂಲ್ ಆಗಿದ್ರು. ಮೈಸೂರಿನಲ್ಲಿ ಇವತ್ತು ಹಲವು ಸ್ನೇಹಿತರ ಮನೆಗೆ ಭೇಟಿ ಕೊಟ್ರು. ಉಭಯ ಕುಶಲೋಪರಿ ಮಾತಾಡಿ ಊಟ ಮಾಡಿ ಆರಾಮಾಗಿದ್ರು. ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದು ಎಲ್ಲದಕ್ಕೂ ವಿವರಣೆ ಕೊಡ್ತೀನಿ ಅಂದಿದ್ರು. ಆದ್ರೆ ಏನೂ ಮಾತಾಡಿಲ್ಲ. ಇಷ್ಟೆಲ್ಲ ಆಗ್ತಿರುವಾಗ್ಲೇ ಇಂದ್ರಜಿತ್ ಸಂದೇಶ್ ಮಾತನಾಡಿರೋ ಆಡಿಯೋ, ಹೋಟೆಲ್ ಸಿಬ್ಬಂದಿ ಮಾತನಾಡಿರೋ ಆಡಿಯೋ ವೈರಲ್ ಆಯ್ತು. Darshan ಹೊಡೆದು ಐವತ್ತು ಸಾವಿರ ಹಣ ಎಸ್ದ.
ಒಂದೂವರೆ ಗಂಟೆ ನಾ ರಾತ್ರಿ ನೋಡ್ತೀನಿ, ರಪ್ಪ ರಪ್ಪ ಇಬ್ಬರು ಬಡಿತಾ ಕೂತವ್ರೆ.
ಅಯ್ಯಪ್ಪ, ಹಾಂ ಹಾಂ.
ನೀನು ಯಾಕೆ ಯಾಕೆ ಲೇಟ್ ಆಯ್ತು ಊಟ ಕೊಡೋದು ಅಂತ.
ಹಾಂ.
ಆಮೇಲೆ ನಾನು ಪುಕ್ಸಟ್ಟೆ ಬರ್ತೀವಿ ಅಂದ್ಬಿಟ್ಟು ನೀವೇನಾದ್ರು ಈ ಥರ ಮಾಡ್ತೀರಾ ಅಂದ್ಬಿಟ್ಟು ದುಡ್ಡನ್ನ ತೆಗೆದು ಐವತ್ತು ಸಾವಿರ ರೂಪಾಯಿ ಎರ್ಚ್ದ.
ಹಾಂ.
ಆ ಎರ್ಚಿದ ದುಡ್ಡನ್ನ ಆಯ್ಕೊಳಕ್ಕೆ ಹೋದ ಇನ್ನೊಬ್ಬ ಹೌಸ್ ಕೀಪಿಂಗ್ ಮ್ಯಾನೇಜರು.
ಹಾಂ ಹಾಂ.
ಅವ್ನು ಗುಂಡೆಗೊಂದು ಹೊಡ್ದ.
Indrajit Sandesh audio viral. Darshan Pavithra Gowda ಬಗ್ಗೆ ಮಾತುಕತೆ. Darshan ಸ್ನೇಹಿತ ಹರ್ಷ ಪಾಪಣ್ಣ ಬಗ್ಗೆ ಚರ್ಚೆ.
ಪವಿತ್ರ ಗೌಡ ಇವರು ಒಂದ್ ರೂಮು, Darshan ಇನ್ನ ಅವ್ರಗಳಿಗೆ ಇವನು ಊಟ ಹಾಕಿರೋದು ಪೂಲ್ ಸೈಡ್. ಈ ಬೃಹಸ್ಪತಿಗಳಿಗೆನೆ ನಾನು ಯಾರೋ ದೊಡ್ಡ ಇವ್ರ ಕರ್ಕೊ ಬರ್ತಾವನೆ ಅಂದ್ರೆ ಇವ್ರೇನೆ ಹದಿನೈದು ಜನ. ನಾನ್ ಬಂದು ಬೈದಿದ್ದು ಅವ್ರಿಗೇನೆ.
ಆಡಿಯೋ ವೈರಲ್ ಆಗ್ತಿದ್ದಂತೆ ನಟ Darshan ಅಭಿಮಾನಿಗಳು ಇಂದ್ರಜಿತ್ ವಿರುದ್ಧ ಸಿಟ್ಟಾಗಿ ಪ್ರತಿಭಟನೆ ಮಾಡಿದ್ರು. ಇದೆಲ್ಲ Indrajit lankesh ಕೈವಾಡ ಅಂತ ಪ್ರತಿಭಟಿಸಿದ್ರು. ಇನ್ನೊಂದ್ ಕಡೆ ನಟ Darshan ಬಂಧಿಸಬೇಕು, ಕೃಷಿ ಇಲಾಖೆ ರಾಯಭಾರಿ ಸ್ಥಾನದಿಂದ ಕೆಳಗಿಳಿಸಿ ಅಂತ ಒಂದಷ್ಟು ಜನ ಮನವಿ ಮಾಡಿದ್ರು. ಆದ್ರೆ Darshan ಸಚಿವ ಬಿಸಿ ಪಾಟೀಲ್ ಸಮರ್ಥಿಸಿಕೊಂಡ್ರು.
ಅವ್ರನ್ನ ರಾಯಭಾರಿಯಿಂದ ತೆಗೆಯುವಂತ ಪ್ರಶ್ನೆ ಇಲ್ಲ, ಅಂಥದ್ದು ಯಾವುದು ಅಪರಾಧ ಅವ್ರು ಮಾಡಿಲ್ಲ. ಇವತ್ತು ಅವ್ರನ್ನ ತೇಜೋವಧೆ ಮಾಡಲಿಕ್ಕೆ ಬಹಳಷ್ಟು ಜನ ಬಹಳಷ್ಟು ಕಡೆಯಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. Darshan ಒಬ್ಬ ಒಳ್ಳೆಯ ಹೃದಯ ಇರುವಂತ ವ್ಯಕ್ತಿ.
ಸದ್ಯಕ್ಕೆ Darshan ಕೂಲ್ ಆಗಿದ್ದಾರೆ. ಆದ್ರೆ Darshan ಅವರದ್ದು ಒಂದೇ ಪ್ರಶ್ನೆ, ವಂಚನೆ ಕೇಸ್ ತನಿಖೆ ಆಗುವಾಗ ನನ್ನ ಹಳೆ ವಿಚಾರಗಳನ್ನ ಈಗ್ಯಾಕೆ ತೆಗಿತಿದ್ದಾರೆ, ಯಾರ ಕೈವಾಡ ಇದೆ ಅನ್ನೋದು.
ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಕಾಣದ ಕೈಗಳು ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ನೋಡ್ರಿ, ಆಕ್ಚುಲಿ ಅದಕ್ಕೆ ಹೇಳ್ತಾ ಇರೋದು ಹೆಂಗ್ ಹೆಂಗ್ ತಿರುಗುತ್ತಾ ಇದೆ ಅನ್ನೋದಕ್ಕೆ, ತಿರುಗ್ಸೋದಕ್ಕೆ ಏನೇನು ನಡೀತಾ ಇದೆ ತಿರುಗಿಸ್ಲಿ, no problem.
Bureau report, news eighteen Kannada.